ಯಾಕ ಬಟ್ಟಿ ಹರ್ಕೊಂಬಂದಿಯಲ್ಲ?
ಎಲ್ಲರೂ ಜಗಾಡಿ ಬಟ್ಟಿ ಗಿಟ್ಟಿ ಹರಿದು ಬಿಟ್ಟಾರ. ಹೆಂಗಿದ್ರು ಪ್ಯಾಶನ್ ಐತಲ್ಲ, ಅದಕ್ಕ ಹಂಗ ಬಂದೀನಿ.
ಎಲ್ಲರೂ ಊಟ ಮಾಡಂ ಬರ್ರಿ. ಅಣ್ಣ, ಊಟ ಮಾಡಂ ಬರ್ರಿ. ಅನ್ನ.
ಅಣ್ಣ, ಅಪ್ಪ ಸೊಸೈಟಿಗೆ ಅಲ್ಲೇ ಮಾರ್ಕೊಂಬಂದ್ಬಿಟ್ಟನ.
ಈ ದೇಶದಾಗ ನಮಗೆ ಸಿಕ್ಕ ಸ್ವಾತಂತ್ರ್ಯ ಯಾರಿಗೆ ಸಿಕ್ಕೈತಪ್ಪ? ನಮ್ಮ ಸರ್ಕಾರಕ್ಕೆ ಧನ್ಯವಾದಗಳು. ನಮಗೆ ಸಿಕ್ಕ ಸವಲತ್ತು, ಸಹಕಾರ ಇನ್ಯಾರಿಗೂ ಸಿಕ್ಕಿಲ್ಲ. ನಮಗ ಮಾತ್ರ ಉತ್ತಮ ಸರ್ಕಾರ, ನಮ್ಮ ಮನೆಯವರಿಗೆ ಖಾರ ಖಾರ.
ಹ್ಞೂ, ಆಗ್ತೇವೆ ತಡಿ ಕೊಂಡ ಖಾರ.
ಯಾರಾದ್ರೆ ಮನ್ಯಾಗ ಹೊಟ್ಟೆ ಹಸಿವಾಗೈತೆ.
ಬಾ ಅಪ್ಪ ಬಾ, ನಾನೇ ಅಲ್ಲಿ ಕರೆ ಬಂದ್ ಮಾಡಿದ್ನಿ, ಬಾ ಊಟ ಮಾಡೋದ್ ಬಾ.
<laughs> ನನ್ನ ಮಗಳ ಶಾಣಕ್ಕೆ ಎಲ್ಲೈತೆ ಒಂಬಾಕ. ಅಯ್ಯಪ್ಪ, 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 ಬುರ ಸಾಯ್ತಿನ ಬುರ.
ನಮ್ನ ಯಾಕೆ ಕುಡಿಸಿದ್ಯಾ? ಕುಡ್ಕಂತ ಒಬ್ಬ ತಿರುಬೇಕಾಯ್ತ, ಯಾರ್ ಬೇಡ ಅಂತಿದ್ರು?
ತೂ, ನಿನ್ ಮಗಕ್ಕ ಬೆಂಕಿ ಹಾಕ.
ನಿನ್ನ ಸರ್ಕಾರ ಸೆಗಣಿ ತಿಂದೋಯ್ತು.
ನಿನಗೆ ಸ್ವಾತಂತ್ರ್ಯ ಸಿಕ್ತಂತ ಸ್ವಾತಂತ್ರ್ಯ.
ನಿಮ್ಮಂತರ ಕುಡುಕರಿ ಕುಡಿಸಿ ಕುಡಿಸಿ.
ನಿನ್ನ ಸರ್ಕಾರ ನಿನ್ ದುಡ್ಡಿನಿಂದ ನಡ್ಸತ್ತಲ್ಲ, ನಿನ್ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಏ ಪಾಪ, ತಂದೆ ನಂಗ್ ಬಡಿಬಾರ್ದು, ದೇವ್ರಿದ್ದಂಗ. ಏ ಅಪ್ಪ, ನನ್ಗ್ಯಾಕ್ ಬೇಕಪ್ಪ?
ನಮಗೆ ಸಿಕ್ಕಿದ್ದು ಸ್ವಾತಂತ್ರ್ಯ ಅಲ್ಲ,
ಕುತಂತ್ರ, ಕುತಂತ್ರ.
ನಾವಾಗಿ ಅತಂತ್ರ, ಅತಂತ್ರ, ಅತಂತ್ರ.